ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಸೈನ್ಯದೊಡನೆ ಪ್ರಯಾಣ ಮಾಡಿ ಗಂಗಾತೀರವನ್ನು ಸೇರಿದುದು ಎಂಬ 83ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಭರತನು ಬೆಳಗಾಗುವಷ್ಟರಲ್ಲಿಯೇ ಎದ್ದು ಉತ್ತಮವಾದ ರಥವನ್ನೇರಿ ರಾಮದರ್ಶನ ಕುತೂಹಲದಿಂದ ಬಹುಶೀಘ್ರವಾಗಿ ಪ್ರಯಾಣ ಮಾಡುತ್ತಿದ್ದನು. ಮಂತ್ರಿಗಳು, ಪುರೋಹಿತರು ಸೂರ್ಯ ರಥದಂತೆ ಉತ್ತಮಾಶ್ವಗಳಿಂದ ಹೂಡಿದ ರಥವನ್ನೇರಿ ಭರತನಿಗೆ ಮುಂದಾಗಿಯೇ ಹೋಗುತ್ತಿದ್ದರು. ಆಜ್ಞಾನುಸಾರವಾಗಿ ಅಯೋಧ್ಯೆಯಲ್ಲಿದ್ದ ಆನೆಗಳಲ್ಲಿ 9,000 ಆನೆಗಳು ಆತನನ್ನು ಹಿಂಬಾಲಿಸಿ ಬರುತ್ತಿದ್ದವು. ಮತ್ತು ಯಶಸ್ವಿಯಾದ ಆ ರಾಜಪುತ್ರನ ಹಿಂದೆ 60,000 ರಥಗಳು, ಇನ್ನೂ ನಾನಾ ವಿಧ ಶಸ್ತ್ರಾಸ್ತ್ರಗಳನ್ನು ಹಿಡಿಯತಕ್ಕ ಧನುರ್ಧಾರಿಗಳಾದ ಯೋಧರು ಹೊರಟು ಬರುತ್ತಿದ್ದರು. ಸತ್ಯಸಂಧನಾಗಿಯೂ ಜಿತೇಂದ್ರಿಯನಾಗಿಯೂ ಇದ್ದ ಆ ಭರತನು ಹೋಗುತ್ತಿದ್ದಾಗ 1,00,000 ಸಂಖ್ಯೆಯುಳ್ಳ ಕುದುರೆಯ ಸೈನ್ಯಗಳು ಆತನನ್ನು ಹಿಂಬಾಲಿಸಿ ಹೊರಟವು. ಇಷ್ಟೆಲ್ಲಾ ಸೇನೆಯ ಆಡಂಬರಬೇಕೆ? ಭರತನು ಹೊರಟಿರುವುದು ಕಾಡಿಗಾಗಿ ಅಲ್ಲವೇ, ಶ್ರೀರಾಮನನ್ನು ಕರೆತರುವುದಕ್ಕಾಗಿ. ನೋಡಿದವರಿಗೆ ಇದೇನು ಭರತನು ರಾಮನ ಮೇಲೆ ಯುದ್ಧಕ್ಕೆ ಹೊರಟಿರುವನೋ ಎಂಬಂತೆ ಭರತನ ಸೈನ್ಯ ಸಿದ್ಧತೆ ಇದೆ. ಆದರೆ ವಾಸ್ತವದಲ್ಲಿ ಭರತನ ಮನಸ್ಸಿನಲ್ಲಿ ಇರುವುದೇ ಬೇರೆ. ಅಯೋಧ್ಯೆಗೆ ರಾಜನಾಗಬೇಕಾಗಿದ್ದ ಶ್ರೀರಾಮಚಂದ್ರನು ಕಾಡಿಗೆ ಹೋಗಿರುವಾಗ ಕಾಡಿನಲ್ಲಿಯೇ ಆ ಪಟ್ಟಾಭಿಷೇಕವನ್ನು ನೆರವೇರಿಸಿ ಚತುರಂಗ ಬಲದ ಗೌರವವನ್ನು ಆತನಿಗೆ ಸಮರ್ಪಿಸಿ ಚತುರಂಗ ಬಲದ ಗೌರವದೊಂದಿಗೆ ಆತನನ್ನು ಸನ್ಮಾನಿತವಾಗಿ ಕಾಡಿನಿಂದ ಕರೆತರುವನೆಂಬ ಉತ್ಸಾಹದಲ್ಲಿ ಹೊರಟಿರುವನು. ಆದರೆ ಮಾರ್ಗ ಮಧ್ಯದಲ್ಲಿ ನೋಡಿದ ಜನರು ತಿಳಿದುಕೊಳ್ಳುವುದೇ ಬೇರೆ. ಭರತನು ರಾಮನ ಮೇಲೆ ಯುದ್ಧಕ್ಕೆ ಹೊರಟಿರುವನೋ ಎಂದೇ ಅನುಮಾನಿಸುತ್ತಾರೆ. ಇದು ನಿಜಕ್ಕೂ ಭರತನ ದುರದೃಷ್ಟವೇ ಸರಿ. ಪ್ರತಿ ಬಾರಿಯೂ ಆತ ತನ್ನ ಯೋಗ್ಯತೆ ಏನೆಂಬುದನ್ನು ತೋರಿಸಬೇಕಾಗುತ್ತದೆ. ಆ ಭರತನಿಂದಾಗಿ ಅಲ್ಲವೇ ನಾವೆಲ್ಲರೂ ಭಾರತೀಯರಾಗಿರುವುದು. ಹಾಗೆಯೇ ಕೈಕೇಯಿ ಸುಮಿತ್ರೆಯರು ಭರತನನ್ನು ಹಿಂಬಾಲಿಸಿದರು. ಯಶಸ್ವಿನಿಯಾದ ಕೌಸಲ್ಯೆಯು ಹೊರಟಳು. ಇವರೆಲ್ಲರೂ ಬೇರೆ ಬೇರೆ ವಾಹನಗಳನ್ನೇರಿ ರಾಮನು ಹಿಂತಿರುಗಿ ಬರುವನೆಂಬ ಪರಮ ಸಂತೋಷದಿಂದ ಕೂಡಿದವರಾಗಿ ಹೋಗುತ್ತಿದ್ದರು. ಇವರಲ್ಲಿ ಕೈಕೇಯಿಯು ತಾನು ತಂದಿಟ್ಟ ಅನರ್ಥಗಳಿಗೆ ನಾಚಿಕೊಂಡು ಪಶ್ಚಾತ್ತಾಪ ಪಡುತ್ತಾ ತಾನೇ ಮುಂದಾಗಿ ಹೊರಟಳು. ಹಾಗೆಯೇ ಪ್ರಜೆಗಳೆಲ್ಲರೂ ಲಕ್ಷ್ಮಣ ಸಹಿತನಾದ ರಾಮನನ್ನು ನೋಡುವ ವಿಷಯದಲ್ಲಿ ಪರಮ ಕುತೂಹಲವುಳ್ಳವರಾಗಿ ಅವರ ವಿಷಯವಾದ ಮಾತುಗಳನ್ನೇ ಆಡುತ್ತಾ ಉಲ್ಲಾಸದಿಂದ ಹೋಗುತ್ತಿದ್ದರು. ಅವರು ಅಲ್ಲಲ್ಲಿ ಗುಂಪಾಗಿ ಸೇರಿಕೊಂಡು ಪ್ರತ್ಯೇಕವಾಗಿ ಒಬ್ಬರಿಗೊಬ್ಬರು ನೀಲಮೇಘ ಶ್ಯಾಮನಾಗಿ ಮಹಾಬಾಹುವಾಗಿ ಸ್ಥಿರ ಪ್ರಯತ್ನವುಳ್ಳವನಾಗಿ ಸತ್ ಪರಿಪಾಲನೆ ಆಶ್ರಿತ ರಕ್ಷಣೆ ಮೊದಲಾದ ವ್ರತಗಳನ್ನು ದೃಢವಾಗಿ ಹಿಡಿದಿರುವ ರಾಮನನ್ನು ನಾವು ಇನ್ನೆಷ್ಟು ಹೊತ್ತಿಗೆ ನೋಡುವೆವು? ಸಮಸ್ತ ಲೋಕಕ್ಕೂ ದುಃಖ ನಿವಾರಕನಾದ ಆತನನ್ನು ನಾವು ಒಂದಾವರ್ತಿ ದೃಷ್ಟಿಯಿಟ್ಟು ನೋಡಿದರೆ ಸಾಕು. ಸೂರ್ಯನು ಉದಯಿಸಿದಾಗ ಅಂಧಕಾರವು ಹೇಗೂ ಹಾಗೆ ನಮ್ಮ ಸಮಸ್ತ ದುಃಖವು ಆ ಕ್ಷಣದಲ್ಲಿಯೇ ನೀಗಿ ಹೋಗುವುದು. ಹೀಗೆಂದು ಅಲ್ಲಿ ಹೋಗುತ್ತಿದ್ದ ಪುರವಾಸಿಗಳೆಲ್ಲರೂ ಮಹೋತ್ಸಾಹದಿಂದ ರಾಮನ ಶುಭಗಳನ್ನೇ ನಾನಾ ವಿಧವಾಗಿ ವರ್ಣಿಸುತ್ತಾ ಒಬ್ಬರಿಗೊಬ್ಬರು ಒಪ್ಪಿಕೊಳ್ಳುತ್ತಾ ಉಲ್ಲಾಸದಿಂದ ದಾರಿ ನಡೆಯುತ್ತಿದ್ದರು. ಹಾಗೆಯೇ ರಾಮನಲ್ಲಿ ಪ್ರೀತಿಯುಳ್ಳ ಪಟ್ಟಣದ ಅನೇಕ ವರ್ತಕರು ಇತರ ಪ್ರಜೆಗಳೊಡನೆ ಕಲೆತು ತಮ್ಮ ಸಂತೋಷದಿಂದ ಭರತನನ್ನು ಹಿಂಬಾಲಿಸುತ್ತಿದ್ದರು. ರತ್ನವೇ ಮೊದಲಾದ ಮಣಿಗಳನ್ನು ಸಾಣೆ ಹಿಡಿಯತಕ್ಕವರು, ಕಾರ್ಯನಿಪುಣರಾದ ಕುಂಬಾರರು, ನೇಯ್ಗೆಯವರು, ಶಸ್ತ್ರಜೀವಿಗಳು, ನವಿಲುಗರಿಯಲ್ಲಿ ಚಿತ್ರಕಲಸಗಳನ್ನು ಮಾಡತಕ್ಕವರು, ಗರಗಸದವರು, ನಯ ಕೆಲಸಗಾರರು, ರತ್ನಾದಿಗಳಿಗೆ ವೆಜ್ಜವನ್ನು ಹಾಕತಕ್ಕವರು, ದಂತದ ಕೆಲಸದವರು, ಗಾರೆ ಕೆಲಸದವರು, ಗಂಧವನ್ನು ತೆಯ್ಯತಕ್ಕವರು, ಅಕ್ಕಸಾಲಿಗರು, ಕಂಬಳಿಗಳನ್ನು ತೊಳೆಯತಕ್ಕವರು, ಮೈ ಹಿಡಿಯತಕ್ಕವರು, ಧೂಪ ದ್ರವ್ಯಗಳನ್ನು ಮಾಡತಕ್ಕವರು, ಮದ್ಯವನ್ನು ಇಳಿಸತಕ್ಕವರು, ಅಗಸರು, ಚಿಪ್ಪಿಗರು, ಗ್ರಾಮದಲ್ಲಿ ಪ್ರಮುಖರಾದವರು, ನಟ ವಿಟ ಗಾಯಕಾದಿಗಳು, ವಾರಸ್ತ್ರೀಯರು, ಬಲೆಗಾರರು ಆ ಭರತನನ್ನು ಹಿಂಬಾಲಿಸಿ ಹೊರಟರು. ಇದಲ್ಲದೆ ಯೋಗನಿಷ್ಠರಾಗಿಯೂ ವೇದವಿತ್ತುಗಳಾಗಿಯೂ ಸದಾಚಾರ ಪರರಾಗಿಯೂ ಇರುವ ಸಾವಿರಾರು ಮಂದಿ ಬ್ರಾಹ್ಮಣೋತ್ತಮರು ಎತ್ತಿನ ಬಂಡಿಗಳ ಮೇಲೆ ಕುಳಿತು ಭರತನ ಹಿಂದೆ ಹೊರಟರು. ಹೀಗೆ ರಾಮದರ್ಶನಾರ್ಥವಾಗಿ ಹೊರಟವರೆಲ್ಲರೂ ತಮ್ಮ ತಮ್ಮ ಸ್ಥಿತಿಗೆ ತಕ್ಕಂತೆ ಚೆನ್ನಾಗಿ ಅಲಂಕರಿಸಿಕೊಂಡು ಉತ್ತಮವಾದ ಮಡಿಬಟ್ಟೆಗಳನ್ನು ಕೆಂಪು ಗಂಧವನ್ನಿಟ್ಟು ಪೂಸಿ ನಾನಾ ವಿಧವಾದ ವಾಹನಗಳನ್ನೇರಿ ಮೆಲ್ಲಗೆ ಭರತನ ಹಿಂದೆ ಬರುತ್ತಿದ್ದರು. ಪರಮ ಸಂತೋಷದಿಂದುಬ್ಬಿದ ಚತುರಂಗ ಸೈನ್ಯವು ಭ್ರಾತೃವತ್ಸಲನಾದ ಭರತನು ರಾಮನನ್ನು ಕರೆತರುವುದಕ್ಕಾಗಿ ಹೋಗುವನೆಂಬ ಹರ್ಷದಿಂದ ಆತನ ಮಾರ್ಗವನ್ನೇ ಹಿಡಿದು ನಡೆಯುತ್ತಿತ್ತು. ಇವರೆಲ್ಲರೂ ರಥಗಳನ್ನು, ಕುದುರೆಗಳನ್ನು, ಆನೆಗಳನ್ನು, ಪಲ್ಲಕ್ಕಿ ಮೊದಲಾದ ಇತರ ವಾಹನಗಳನ್ನು ಏರಿ ಬಹುದೂರದವರೆಗೆ ಪ್ರಯಾಣ ಮಾಡಿ ಗಂಗಾ ನದಿಯನ್ನು ಸಮೀಪಿಸಿದರು.
ಅಲ್ಲಿ ರಾಮನಿಗೆ ಪರಮಮಿತ್ರನಾದ ಗುಹನೆಂಬ ವ್ಯಾಧಾಧಿಪತಿಯು ತನ್ನ ಬಂಧು ಜನರೊಡಗೂಡಿ ಎಚ್ಚರಿಕೆಯಿಂದ ಪಾಲಿಸುತ್ತಿದ್ದ ಶೃಂಗಿಬೇರಪುರದ ಕಡೆಗೆ ಬಂದು ಅದರ ಸಮೀಪದಲ್ಲಿಯೇ ಗಂಗಾ ತೀರದಲ್ಲಿಳಿದರು. ಅನೇಕ ಚಕ್ರವಾಕ ಪಕ್ಷಿಗಳಿಗೆ ಆಶ್ರಯವಾದ ಆ ದೇಶ ಪ್ರದೇಶದಲ್ಲಿಯೇ ಭರತನ ಸಮಸ್ತ ಸೈನ್ಯವು ಬೀಡನ್ನಿಳಿಸಿತು. ಆಗ ಭರತನು ತನ್ನನ್ನು ಹಿಂಬಾಲಿಸಿ ಬಂದಿರುವ ಅಪಾರವಾದ ಸೈನ್ಯವನ್ನು, ಪುಣ್ಯತೀರ್ಥವುಳ್ಳ ಆ ಗಂಗಾ ನದಿಯನ್ನು ನೋಡಿ ಸಮೀಪದಲ್ಲಿದ್ದ ಸಮಸ್ತ ಮಂತ್ರಿಗಳನ್ನು ಕುರಿತು, ಎಲೈ ಮಂತ್ರಿ ಶ್ರೇಷ್ಠರೇ, ನಮ್ಮ ಸೈನಿಕರಿಗೂ ಅವರವರ ಇಷ್ಟಾನುಸಾರವಾಗಿ ಅನುಕೂಲವಾದ ಸ್ಥಳವನ್ನು ನೋಡಿಕೊಂಡು ಇಲ್ಲಿಯೇ ಉಳಿಯುವಂತೆ ಆಜ್ಞಾಪಿಸಿರಿ. ಈ ದಿವಸದ ಮಟ್ಟಿಗೆ ಇಲ್ಲಿಯೇ ವಿಶ್ರಮಿಸಿಕೊಂಡಿದ್ದು ನಾಳೆ ಈ ನದಿಯನ್ನು ದಾಟುವೆವು. ನಾನು ಅಷ್ಟರಲ್ಲಿ ಸ್ವರ್ಗಸ್ಥನಾದ ನನ್ನ ತಂದೆಗೆ ಊರ್ಧ್ವದೇಹ ಶುದ್ಧಿಗಾಗಿ ಈ ಪುಣ್ಯ ನದಿಯಲ್ಲಿಳಿದು ಜಲತರ್ಪಣವನ್ನು ಬಿಟ್ಟು ಬರುವೆನು ಎಂದನು. ಆ ಮಾತನ್ನು ಕೇಳಿ ಮಂತ್ರಿಗಳೆಲ್ಲರೂ ಹಾಗೆಯೇ ಆಗಲೆಂದು ಒಪ್ಪಿದವರಾಗಿ ಸಮಸ್ತ ಸೈನ್ಯಕ್ಕೂ ಅವರವರ ಮನಸ್ಸಿಗೊಪ್ಪಿದ ಸ್ಥಳಗಳನ್ನೇರ್ಪಡಿಸಿ ಬಹಳ ಎಚ್ಚರಿಕೆಯಿಂದ ಬೇರೆ ಬೇರೆಯಾಗಿ ಇಳಿಸಿದರು. ಭರತನು ತನ್ನ ಸಮಸ್ತ ಸೈನ್ಯಕ್ಕೂ ಪಟಗ್ರಹಗಳೇ ಮೊದಲಾದ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟು ಗಂಗಾ ನದಿಯ ತೀರ ಪ್ರದೇಶದಲ್ಲಿ ಇರಿಸಿದ ಮೇಲೆ ಮಹಾತ್ಮನಾದ ಆ ರಾಮನನ್ನು ಹಿಂತಿರುಗಿಸಿ ಕರೆತರುವುದಕ್ಕೆ ತಕ್ಕ ಉಪಾಯವು ಯಾವುದೆಂಬುದನ್ನೇ ತಾನು ಮನಸ್ಸಿನಲ್ಲಿ ಚಿಂತಿಸುತ್ತಾ ಅಲ್ಲಿಯೇ ಇರುತ್ತಿದ್ದನು. ಇಲ್ಲಿಗೆ 83ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.